ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಳ ಮಾಡಿರುವ ಕುರಿತು ರಾಜ್ಯದ ಕೊಬ್ಬರಿ ಬೆಳೆಗಾರರು ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ದಾವಣಗೆರೆಯ ಕೊಬ್ಬರಿ ಬೆಳೆಗಾರರು ದೂರದರ್ಶನಕ್ಕೆ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
और मुझे कहते हुए प्रसन्नता है, इस बार भी दो हज़ार तेईस की तुलना में मिलिंग कोपरा का निर्धारित एम एस पी तीन सौ रुपये प्रति क्विंटल और बाल कोपरा का दो सौ पचास रुपये प्रति क्विंटल बढ़ाया गया है।
ನಮಗೆ ಒಣ ಕೊಬ್ಬರಿಗೆ ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ.
ಈ ಕುರಿತು ದಾವಣಗೆರೆಯ ಕೊಬ್ಬರಿ ಬೆಳೆಗಾರರು ದೂರದರ್ಶನದೊಂದಿಗೆ ಸಂತಸ ಹಂಚಿಕೊಂಡಿದ್ದಾರೆ.
ನಮಗೆ ಪ್ರಧಾನ ಮಂತ್ರಿ ಯೋಜನೆಗಳು ನಮಗೆ ಒಣ ಕೊಬ್ಬರಿಗೆ ಮುನ್ನೂರು ರೂಪಾಯಿ ರೇಟ್ ಜಾಸ್ತಿ ಮಾಡಿದ ಧನ್ಯವಾದಗಳು ಪ್ರಧಾನ ಮಂತ್ರಿಗೆ.
ರೈತ ಬಸವರಾಜ್ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಿಗೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ.
ತೆಂಗು ಬೆಳೆಗಾರರಿಗೆ ಭಾರತ ಸರ್ಕಾರದ ಮೋದಿಯವರು ಆ, ಬೆಂಬಲ ಬೆಲೆಯನ್ನು ಮುನ್ನೂರು ರೂಪಾಯಿಯನ್ನು ಘೋಷಣೆ ಮಾಡಿದ್ದಾರೆ. ಇಂದಿನಿಂದ ಎಲ್ಲರೂ ಸುತ್ತಮುತ್ತಲಿನ ಗ್ರಾಮದವರು ಅಣಜಿ, ಕೆರೆಯಾಳಹಳ್ಳಿ, ಹುಲಿಕಟ್ಟೆ, ದ್ಯಾಮನಹಳ್ಳಿ, ಕಿತ್ತೂರು ತೆಂಗು ಬೆಳೆಗಾರರು ಏನಿದ್ರ ಎಲ್ಲರೂ ಇದ್ರ ಸದುಪಯೋಗವನ್ನು ಪಡ್ಕೊಂಡು ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಭಾರತ್, ಜೈ ಇದು ಮೋದಿ ಅವರು ಘೋಷಣೆ ಮಾಡಿದ ತುಂಬಾ ಧನ್ಯವಾದಗಳು.
ನಮ್ಮ ಇನ್ನೂರು ತೆಂಗಿನ ಮರ ಅದಾವು.
ರೈತ ವಸಂತಕುಮಾರ್ ಕೊಬ್ಬರಿಗೆ ಬೆಂಬಲ ಬೆಲೆ ಹೆಚ್ಚಳ ಮಾಡಿರುವುದು ನಿಜಕ್ಕೂ ಸಂತಸ ತಂದಿದೆ.
ನಾವು ರೇಟ್ ಇಲ್ಲದ ಒಣ ಕೊಬ್ಬರಿಯನ್ನು ಮಾರಿಲ್ಲ. ಆ, ಪ್ರಧಾನಿ ಮೋದಿಯವರು ಅಣಜಿ ಇದರಲ್ಲಿ ಮುನ್ನೂರು ರೂಪಾಯಿ ಬೆಲೆ ಬೆಂಬಲ ಮಾಡಿದ್ದಾರೆ.
ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದರು.
ಅವರ ಉದ್ಯೋಗಕ್ಕಾಗಿ ಮಾರಾಟಕ್ಕಾಗಿ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.